Welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಕುಸುಮ ಭಾಗ್ಯ ಇಬ್ಬರು ಚೆನ್ನಾಗಿ ಶ್ರೇಷ್ಠನಿಗೆ ಬೈದು ಬುದ್ಧಿ ಹೇಳಿದಾಗ ಅವರ ತಂದೆ ತಾಯಿಗೆ ಆಘಾತವಾಗುತ್ತದೆ. ಏನು ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿದ್ದಕ್ಕೆ, ಹೌದು ನಿಮ್ಮ ಮಗಳು ನೋಡಿ, ನನ್ನ ಸೊಸೆ ಮನೆ ಮುರಿಯೋಕ್ಕೆ ಹೋಗಿದ್ಲು, ಹೀಗೆಲ್ಲ ಮಾಡ್ತಾಳಲ್ಲ ಅಂತ ಹೇಳಿ ಕುಸುಮನು ಚೆನ್ನಾಗಿ ಬೈತಾರೆ. ಸ್ವಲ್ಪ ಸತ್ಯ ಎಲ್ಲ ಗೊತ್ತಾದ ಮೇಲೆ ಅವರಿಬ್ಬರು ಶಾಕಿಂದ ಇರುತ್ತಾರೆ. ಲೇ ಭಾಗ್ಯ ಹೇಳೋಷ್ಟೇಳಿ ಇನ್ನೇನು ಭಾಗ್ಯ ಕುಸುಮ ಅಲ್ಲಿಂದ ಹೊರಡಬೇಕಾದರೆ ಪೂಜೆನೂ ಇರುತ್ತಾಳೆ. ಶ್ರೇಷ್ಠ, ನನ್ನ ಜೀವನ ಹಾಳು ಮಾಡಿದೆ, ನಿನ್ನ ಜೀವನ ನಾನು ಚೆನ್ನಾಗಿರುತ್ತೆ ಅಂತ ಅಂದುಕೊಂಡಿದ್ದೀಯಾ, ಬಿಡಲ್ಲ ಕಣೆ ನಿನ್ನ ಅಂತ ಹೇಳಿ ಅವಳ ಹಿಂದೆ ಹೋಗಲು ಶುರು ಮಾಡಿದಾಗ ಶ್ರೇಷ್ಠಳ ತಂದೆ ಎದೆ ಹಿಡಿದುಕೊಂಡು ಬೀಳುತ್ತಾರೆ. ಅಷ್ಟೊತ್ತಿಗೆ ಅವ್ರ ತಾಯಿ, ಬಾರೆ ಶ್ರೇಷ್ಠ ನೋಡ್ಬಾ, ನಿನ್ನ ತಂದೆ ಯಾಕೋ ಬಿದ್ದಿದ್ದಾರೆ ಅಂತ ಹೇಳಿ ಗಾಬರಿಯಿಂದ ಕರೆಯುತ್ತಾರೆ. ಇನ್ನೊಂದು ಕಡೆ ತಾಂಡವ್ ಔಚಿಟ್ಟುಕೊಂಡಿರುತ್ತಾನೆ. ಅವನ ಬಳಿ ಕುಸುಮ ಭಾಗ್ಯ ಬರಬೇಕಾದರೆ ಪೂಜಾ ಮನಸ್ಸಿನಲ್ಲೇ, ಅಯ್ಯೋ ಇಲ್ಲೇ ಇದ್ದಾರೆ ಎಲ್ಲರೂ, ಶ್ರೇಷ್ಠ ಇಲ್ಲೇ ಇದ್ದಾಳೆ, ಶ್ರೇಷ್ಠರಪ್ಪ ಅಮ್ಮ ಎಲ್ಲ ಇದ್ದಾರೆ, ಈಗ ನಮ್ಮ ಅಕ್ಕನಿಗೆ ಭಾವನ ನಿಜ ಬಣ್ಣ ಗೊತ್ತಾದರೆ ಅವಳು ತಡೆದುಕೊಳ್ಳುತ್ತಾಳ, ಅವಳಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಹೇಗೆ, ದೇವರೇ ಇವರಿಬ್ಬರು ಒಬ್ಬರನ್ನೊಬ್ಬರು ನೋಡದೇ ಇರುವ ಹಾಗೆ ಮಾಡಪ್ಪ ಅಂತ ಹೇಳಿ ಬೇಡಿಕೊಳ್ಳುತ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.